ಎಲ್ಲ ವ್ಯವಸ್ಥೆ, ಕಾನೂನು ವ್ಯವಸ್ಥೆ ಕೊಡ್ತಕ್ಕಂಥ ಪ್ರಿನ್ಸಿಪಾಲ್ ಕೂಡ ಈ ವೇದಿಕೆ ಮೇಲೆ ಇದ್ದಾರೆ. ಬಹಳಷ್ಟು ಇಲ್ಲಿ ಶಿಕ್ಷಕರು ಇದ್ದಾರೆ ಮತ್ತು ಈ ಊರಿನ ಹಿರಿಯರು ಮತ್ತು ಗಣ್ಯರು ಎಲ್ಲರ ನೇತೃತ್ವದಲ್ಲಿ ಒಳ್ಳೆಯ ಈ ಕಾರ್ಯಕ್ರಮ ನೋಡಿ ಬಹಳ ಖುಷಿ ಆಗ್ಬೇಕು. ಖುಷಿ ಪಡ್ತಕ್ಕಂತ ಅಷ್ಟೇ ಅಲ್ಲ, ಇದ್ರ ಜೊತೆಗೆ ಅವ್ರಿಗೆ ಸಹಕಾರ ಕೂಡ ಮಾಡಬೇಕು. ಯಾಕಪ್ಪ ಅಂದ್ರೆ ಸಹಕಾರ ಬಹಳ ಮುಖ್ಯ.
ನಮ್ಮ ಗ್ರಾಮದ ಅಧ್ಯಕ್ಷರೇ, ಹಿರಿಯರೇ, ಕನ್ನಡ ಕಾಕ ಯಂಕಂಚಿಯವರೇ, ಸಾಹೇಬರ ಕಾಕ ಯಂಕಂಚಿಯವರೇ, ರೈತ ಹೋರಾಟಗಾರ ಅಲ್ಲಾ ಪಟೇಲ್ ಅವರೇ ಮತ್ತು ಜಗನ್ನಾಥ್ ಸರ್ ಅವರೇ, ದಾವೂದ್ ಸರ್ ಅವರೇ ಮತ್ತು ಶ್ರವಣ್ ಅವರೇ, ಪ್ರಿನ್ಸಿಪಾಲ್ರವರೇ.
ಕನ್ನಡ ಮತ್ತು ಇಂಗ್ಲಿಷ್ ಮೀಡಿಯಂನಲ್ಲಿ ನಡೀತಕ್ಕಂಥ ಈ ಸಂಸ್ಥೆಯ ಏನು ಈ ಒಂದು ಕಾರ್ಯಕ್ರಮಕ್ಕೆ, ವಸ್ತು ಪ್ರದರ್ಶನ ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಊರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಅಣ್ಣರಾಯವರು ಮತ್ತು ಊರಿನ ಹಿರಿಯರಾದಂಥ ಸಾಹೇಬ್ಗೌಡ್ರೆ ಮತ್ತು ಶಿಕ್ಷಣ ಶಿಕ್ಷಕರಾದಂಥ, ಶಿಕ್ಷಣ ಪ್ರೇಮಿಗಳಾದಂಥ ನಮ್ಮ ಸಾವ್ಕಾರ ಅವರೇ, ಅಮೀನಪ್ ಸರ್ ಅವರೇ ಮತ್ತು ಅವರಿವರಲ್ಲದೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ರೈತ ಹೋರಾಟಗಾರರೇ ಮತ್ತು ಜನಪರ ಹೋರಾಟಗಾರರೇ ಮತ್ತು ಊರಿನ ಎಲ್ಲ ಹಿರಿಯ ಮುಖಂಡರೇ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಕ್ಕಂಥ ನಮ್ಮ ಮೈಬೂಬ್ ಸರ್ ದಂಪತಿಗಳಿಗೆ ಮೊದಲನೇದಾಗಿ ಅಭಿನಂದನೆಗಳು ತಿಳಿಸ್ತೀವಿ ವೇದಿಕೆ ಮೇಲೆ. ಯಾಕಂದ್ರೆ ನಾವು ಕೂಡ ಈ ಜರಿದಾಗ first L K G U K G permission school ತಗೊಂಡದ್ದೇ ನಮ್ದು. ಎರಡ್ ಸಾವಿರದ ಇಪ್ಪತ್ತರದಾಗ ಎ ಪಿ ಜೆ ಅಬ್ದುಲ್ ಕಲಾಂ ಶಿಕ್ಷಣ ಮತ್ತು ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳಿ ನಾವು ಮತ್ತು ಮೈಬೂಬ್ ಪಟೇಲ್ ರವರು ಬಡವರು ಮಾಡಿದ್ದೆವು, ಸ್ಟಾರ್ಟ್ ಮಾಡಿದ್ದೆವು. ಬಟ್ ನನ್ಗೆ ಟೈಮ್ ಸಿಗ್ಲಿಲ್ಲ, ಮಾಡಕ್ ಆಗ್ಲಿಲ್ಲ. ನಮ್ದೇನು ಉದ್ದೇಶ, ಈ ಒಂದು ಊರೊಂದು ಶಿಕ್ಷಣ ಕ್ರಾಂತಿ ಅನ್ನೋದೇ ನಮ್ದೊಂದು ಅಭಿಲಾಷೆ, ಮತ್ತೇನಿಲ್ಲ. ಯಾಕಂದ್ರೆ
My friends, thank you. Hi, my name is My school name is Royal Public English Medium School. They give us fruit and vegetables. They give us salad in summer. They give, they give us the environment healthy. ಇನ್ನೊಂದು ತಿರಂಗ ಒಂದು our My name is Shiv Prasad Royal Public English Medium School. Money is very important. Use for Money is a medium of exchange. Money is needed to better life. Money is act as a medium of exchange. Thank you. My name is Azad. My, my father name is Mohammed Suleiman. My school is Royal Public English Medium School. Money is a needed to lead a better life. All beings need money. Money is a needed for.
ಒಂದು ಎಕ್ಸ್ಪ್ರೆಷನ್ ಇರ್ತದೆ. ದಯವಿಟ್ಟು ಎಲ್ಲ ಅತಿಥಿ ಮಹನೀಯರು ಒಂದು ಮಕ್ಕಳ ಕಲಿಕೆಯ ಒಂದು ಪ್ರದರ್ಶನವನ್ನು ತಾವೆಲ್ಲರೂ ವೀಕ್ಷಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತೇನೆ.
ನೀವ್ ಹೇಳ್ರಿ, ನಿಮ್ ಇಂಗ್ಲೀಷ್ನಾಗ ಹೇಳ್ಬೇಕಾ ಎಲ್ಲರೂ?
ಮಾಡ್ಬೇಕು ಎಲ್ಲ ಮಕ್ಕಳು.